ಗೆಳೆಯರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, congress ಅಂದರೆ ಅದು ಡಬಲ್ ಸ್ಟ್ಯಾಂಡ್ ಅನ್ನೋದು ಬಹುತೇಕ ಜನರು ಹೇಳೋ ವಿಷಯ. ಭಾರತದಲ್ಲಿ ಹೀಗೆ ಹೇಳೋಕೆ ಒಂದು ಕಾರಣ ಕೂಡ ಇದೆ. ರಾಹುಲ್ನ ಕಾಂಗ್ರೆಸ್ಸೇ ಬೇರೆ, Siddaramaiah ಅವರ ಕಾಂಗ್ರೆಸ್ಸೇ ಬೇರೆ, ತೆಲಂಗಾಣದ revanth reddy ಅವರ ಕಾಂಗ್ರೆಸ್ಸೇ ಬೇರೆ ನಾ ಅನ್ನೋ ಪ್ರಶ್ನೆಗಳು ಎಲ್ಲರಿಗೂ ಈ ವಿಡಿಯೋ ನೋಡಿದ ಮೇಲೆ ಅನ್ನಿಸದೇ ಇರಲ್ಲ. ಹಾಗಾದರೆ Rahul Gandhi ಯ ಕಾಂಗ್ರೆಸ್ನ ಡಬಲ್ ಸ್ಟ್ಯಾಂಡ್ ಆಟ, ಸಿದ್ದು ಸರ್ಕಾರದ ನೋಟ, ತೆಲಂಗಾಣ revanth reddy ಯ ಪಾಠ. ಅಲ್ಲಿ ಮಾಡಿದರೆ ತಪ್ಪಲ್ಲ, ಇಲ್ಲಿ ಮಾಡಿದರೆ ತಪ್ಪು. ಅಲ್ಲಿಯ ಸಂವಿಧಾನ ಬೇರೆ, ಇಲ್ಲಿಯ ಸಂವಿಧಾನ ಬೇರೆನಾ? ಅವರು ಹಾಕಿದರೆ ಸರಿ, ಇವರು ಹಾಕಿದರೆ ಗುರಿ. ಏನಿದು congress ಸರ್ಕಾರದ ಡಬಲ್ ಸ್ಟ್ಯಾಂಡ್? ಅದನ್ನು ಹೇಗೆ ಬಳಸಿಕೊಳ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಗೆಳೆಯರೆ, congress ಅಂದರೆ ಅದು ನಕಲಿ ಗಾಂಧಿಗಳು ಇರುವಂತಹ ಒಂದು ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ಪಕ್ಷದಲ್ಲಿ ಇರೋರೆಲ್ಲ ಗುಲಾಮರು ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಕಳೆದ ವಾರ ಉತ್ತರ ಪ್ರದೇಶ, ಪಂಜಾಬ್ ರೈತರು ದೆಹಲಿಯ ಸಂಸತ್ತಿಗೆ ಮುತ್ತಿಗೆ ಹಾಕೋಕೆ ಬರೋಕೆ ಹೊರಟರು. ಆಗ ಉತ್ತರ ಪ್ರದೇಶದ ಪೊಲೀಸರು ರಾಕೇಶ್ ಟಿಕ್ಲಾಯತ್ಗೆ ಅದ ಮೇಲೆ ಒದ್ದು ಎಳ್ಕೊಂಡು ಹೋದ್ರು. ಇನ್ನು ಪಂಜಾಬ್ ರೈತರು ಶಂಭುಗಡಿಗೆ ಬರ್ತಿದ್ದಂತೆ haryana police ರು ಆಕ್ಟಿವ್ ಆಗಿ ಲಾಠಿ ಏಟನ್ನು ಕೊಟ್ಟರು. ಟಿಯರ್ ಗ್ಯಾಸ್ ಪ್ರಯೋಗ ಕೂಡ ಮಾಡಿದ್ರು. ಆಗ ರೈತರ ಹೆಸರಲ್ಲಿ ಬಂದಿದ್ದ ಬ್ರೋಕರ್ಗಳು ಎದ್ನೋ ಬಿದ್ನೋ ಅಂತ ಓಡಿದ್ರು. ಜೊತೆಗೆ ಶಂಭುಗಡಿಯಿಂದ ನಾವು ಮುಂದೆ ಬರಲ್ಲ ಅಂತ ಒಂದು ದಿನಾಂಕವನ್ನು ಕೂಡ ಕೊಟ್ಟರು. ಕೇಂದ್ರ ಸರ್ಕಾರ ಅಷ್ಟರಲ್ಲಿ ಬಂದು ಏನು ಬೇಡಿಕೆಗಳಿದೆ ಇದನ್ನು ಈಡೇರಿಸಬೇಕು, ಇಲ್ಲ ಅಂದರೆ ಅದಾದ ಮೇಲೆ ದೆಹಲಿಯ ಒಳಕ್ಕೆ ಬರ್ತೀವಿ, ಸಂಸತ್ನ ಬಳಿಗೆ ಬರ್ತೀವಿ ಎಂದರು. ಅವರು ಹೇಳಿದ ದಿನಾಂಕ ಮುಗಿದು ನಾಲ್ಕು ದಿನಗಳಾಯಿತು. ಆದರೆ ಮತ್ತೆ ದೆಹಲಿ ಕಡೆಗೆ ಬರೋ ಯೋಚನೆ ಕೂಡ ಮಾಡಿಲ್ಲ. ಇನ್ನೊಂದು ಕಡೆ ಸಂಸತ್ ಅಧಿವೇಶನದಲ್ಲಿ Rahul Gandhi ರೈತರ ಮೇಲೆ ದಬ್ಬಾಳಿಕೆ ಆಗ್ತಿದೆ, ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದು ತಪ್ಪು, ಸಂವಿಧಾನದಲ್ಲಿ ಪ್ರತಿಭಟನೆಗೆ ಹಕ್ಕಿದೆ ಅಂತ ಸ್ವಲ್ಪ ಹಾರಾಡ್ತಾ ಇದ್ರು. ಮತ್ತದೇ ಸಂಸತ್ನಲ್ಲಿ ರಾಹುಲ. ಇನ್ನೊಂದು ವಿಷಯ ಅಂದರೆ adani ಯನ್ನು ಹಿಡ್ಕೊಂಡು ಅಲ್ಲಾಡ್ತಾ ಇದ್ರು. ಅದ್ಯಾಕೋ ಸಂಸತ್ ಒಳಗೆ ಇದು ಕೆಲಸ ಮಾಡಲಿಲ್ಲ ಅಂತ ಗೊತ್ತಾಗಿ ರಾಹುಲ್ ಬೆಂಬಲಿಗರು adani ಫೋಟೋ ಇರೋ ಬ್ಯಾಗ್ಗಳನ್ನು ಹಿಡ್ಕೊಂಡು ಪ್ರತಿಭಟನೆ ಮಾಡಿದ್ರು. ಅದು ಕೂಡ ಸಂಸತ್ನ ಹೊರಗೆ. ಅದು ಕೂಡ ಕೆಲಸ ಮಾಡಲಿಲ್ಲ. ಆಗ Rahul Gandhi ಗೆ ಯಾವನ್ ಹೇಳಿದ್ನೋ ಗೊತ್ತಿಲ್ಲ, ಜಾಕೆಟ್ಗೆ adani ಫೋಟೋ ಹಾಕಿಸಿ ಪ್ರತಿಭಟನೆಯನ್ನು ಮಾಡೋಕೆ ಹೇಳ್ತಾರೆ. ಅದೇ ರೀತಿ ರಾಹುಲ್ ಬೆಂಬಲಿಗರು ಮಾಡ್ತಾರೆ. ಅದೇ ದಿನ ರಾಹುಲ್ ಕೂಡ ಸಂಸತ್ ಒಳಗೆ adani ಫೋಟೋ ಇರೋ ಜಾಕೆಟ್ ಹಾಕಿ ಬರ್ತಾರೆ. ಅಲ್ಲಿ ಮೋದಿ adani ಏಕ್ ಹೇ ಅಂತ ಹೇಳೋಕೆ ಶುರು ಮಾಡ್ತಾರೆ. ಇದೆಲ್ಲವೂ Rahul Gandhi ಹೇಳೋದು ಸಂವಿಧಾನದಲ್ಲಿ ಇದೆ ಅಂತ, ಅಂದರೆ ಅವರಿಗೆ ಪ್ರತಿಭಟನೆ ಮಾಡೋದಕ್ಕೆ ಹಕ್ಕಿದೆ ಅಂತ. ನಿಜ ಗೆಳೆಯರೆ, ಸಂವಿಧಾನದಲ್ಲಿ ಪ್ರತಿಭಟನೆ ಮಾಡೋಕೆ ಹಕ್ಕಿದೆ, ಅದು ಸರಿಯಾದ ರೀತಿಯಲ್ಲಿ ಇರಬೇಕು ಅಷ್ಟೇ. ಯು ಪಿ, ಪಂಜಾಬ್, ಹರಿಯಾಣ ರೈತರ ಹೆಸರಲ್ಲಿ ಬರೋ ಬ್ರೋಕರ್ಗಳು ಪ್ರತಿಭಟನೆ ಬರೀ ನಷ್ಟವನ್ನೇ ಮಾಡುತ್ತೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯ. ಇನ್ನು ರಾಹುಲ ಇವನಿಗೋ ಸಂಸತ್ ಯಾಕಿದೆ, ಅಧಿವೇಶನ ಯಾಕೆ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ.
ಇವನೊಬ್ಬ ವಿಪಕ್ಷ ನಾಯಕ ಅನ್ನೋದನ್ನೇ ಮರೆತಿದ್ದಾನೆ. ವಿಪಕ್ಷ ನಾಯಕನ ಸ್ಥಾನದ ಕನಿಷ್ಠ ಬೆಲೆಗಳಾದರೂ ಗೊತ್ತಿರಬೇಕು. ಬಯಸದೆ ಬಂದ ಭಾಗ್ಯ ಅಲ್ವಾ? ಅದೆಲ್ಲ ಹೇಗೆ ಗೊತ್ತಾಗುತ್ತೆ ಬಿಡಿ. ಸಂಸತ್ ಅಧಿವೇಶನ ದೇಶದ ಸಮಸ್ಯೆ ಆಗು ಹೋಗುಗಳ ಚರ್ಚೆ ಆಗಬೇಕು, ಆದರೆ ಆಗ್ತಿಲ್ಲ. ಇದಕ್ಕೆ ಕಾರಣ ವಿಪಕ್ಷ ನಾಯಕ Rahul Gandhi. ಗೆಳೆಯರೆ, ಯಾಕೆ ಈ ವಿಷಯ ಹೇಳಿದೆ ಇಷ್ಟೊತ್ತು ಅಂದರೆ, ನಮ್ಮ ಕರ್ನಾಟಕ ಸರ್ಕಾರ ಕೂಡ ಚಳಿಗಾಲದ ಅಧಿವೇಶನವನ್ನು ಬೆಳಗಾವಿಯಲ್ಲಿ ಮಾಡ್ತಾ ಇದೆ. ಇಲ್ಲಿ ಇರೋದು ಕೂಡ congress ಸರ್ಕಾರ, Siddaramaiah ಅದರ ಮುಖ್ಯಮಂತ್ರಿಗಳು. ಇಲ್ಲೂ ಕೂಡ panchamasali ಪ್ರತಿಭಟನೆ ನಡೆಯುತ್ತಾ ಇತ್ತು. ಅದು panchamasali ಮೀಸಲಾತಿ ಕುರಿತಂತೆ. ಮೊದಲು ಅವರ ನಿರ್ಧಾರ ಇದ್ದದ್ದು ಟ್ರ್ಯಾಕ್ಟರ್ ರ್ಯಾಲಿಯ ಪ್ರತಿಭಟನೆ ಮಾಡೋದು. ಆದರೆ Siddaramaiah ನವರೇ ಖುದ್ದು ಹೇಳಿರ್ತಾರೆ, ಟ್ರ್ಯಾಕ್ಟರ್ ಎಲ್ಲ ಬೇಡ್ರಪ್ಪ, ಹಾಗೆಯೇ ರ್ಯಾಲಿ ಪ್ರತಿಭಟನೆ ಮಾಡಿ ಅಂತ. ಇದನ್ನು ಎಲ್ಲರೂ ಒಪ್ಪಿಕೊಂಡು ರ್ಯಾಲಿಯನ್ನು ಮಾಡಿ ಸುವರ್ಣಸೌಧದ ಬಳಿಗೆ ಬರ್ತಾರೆ. ಅಲ್ಲಿ ಪ್ರತಿಭಟನೆ ಕೂಡ ಮಾಡ್ತಾ ಇದ್ರು, ಅದು ಶಾಂತಿಯುತವಾಗಿ. ಆದರೆ Siddaramaiah ನವರ ಸರ್ಕಾರ ಇದೆಯಲ್ಲ, ಪ್ರತಿಭಟನೆಯನ್ನು ಹತ್ತಿಕ್ಕೋ ಕೆಲಸವನ್ನು ಮಾಡುತ್ತೆ. ಅದು ಲಾಠಿ ಚಾರ್ಜ್ ಮಾಡಿ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿದ್ದವರ ಮೇಲೆ ಎಷ್ಟರ ಮಟ್ಟಿಗಿನ ಲಾಠಿ ಚಾರ್ಜ್ ಅಂದರೆ ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿವೆ. ಬಿಡಿಪ್ಪ, Siddaramaiah ಮುಖ್ಯಮಂತ್ರಿ ಆದಾಗಲೆಲ್ಲ ಇದೇನು ಹೊಸ್ತಲ್ಲ. ಕಳೆದ ಬಾರಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ರೈತರ ಪ್ರತಿಭಟನೆ ಮಾಡ್ತಿದ್ದ ವೇಳೆ ಮಾಡಿದ್ದಂತಹ ಕತೆಗಳು, ಲಾಠಿ ಚಾರ್ಜ್ಗಳು ನೆನೆಸ್ಕೊಳ್ಳಿ, ಗೊತ್ತಾಗತ್ತೆ. ಇದಕ್ಕೆ ಸರ್ಕಾರದ ಉತ್ತರ ಏನಂದ್ರೆ, ಪ್ರತಿಭಟನಾಕಾರರು ಪೊಲೀಸರ ಮೇಲೆ ಚಪ್ಪಲಿಯನ್ನು ಎಸೆದ್ರು, ಸುವರ್ಣಸೌಧಕ್ಕೆ ನುಗ್ಗೋ ಪ್ರಯತ್ನವನ್ನು ಮಾಡಿದ್ರು, ಅದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರು ಅಂತ. ಪ್ರತಿಭಟನೆ ಮಾಡೋರಿಗೆ ಗೊತ್ತಿಲ್ವಾ ಅಧಿವೇಶನ ನಡೆಯೋ ಸಮಯದಲ್ಲಿ ಅಲ್ಲಿಗೆ ಬಂದು ಗಲಾಟೆ ಮಾಡಬಾರ್ದು ಅಂತ ಅನ್ನೋದು ಸರ್ಕಾರದಲ್ಲಿರೋ ಕೆಲ ಅನುಯಾಯಿಗಳ ಉತ್ತರ. ಇಲ್ಲಿ ಈ ಕತೆ ಆಯಿತು ಅಂದರೆ ಪಕ್ಕದ ತೆಲಂಗಾಣ ಇದೆ, ಅಲ್ಲಿಯೂ congress ಸರ್ಕಾರವೇ ಇರೋದು. ಮುಖ್ಯಮಂತ್ರಿ revanth reddy, ಅಲ್ಲೂ ಕೂಡ ಅಧಿವೇಶನ ನಡೀತಾ ಇದೆ. ಆದರೆ ಈ ಒಂದು ಬಿ ಆರ್ ಎಸ್ ಪಕ್ಷ ಅಂತ ಒಂದಿದೆ ರೀ ಅಲ್ಲಿ, ಅದು ಈ ಸಲ ಮಾ ನೆಲ ಕಚ್ಚಿದೆ. ಅವರು ಕೂಡ adani ಫೋಟೋ ಇರೋ ಶರ್ಟನ್ನು ಧರಿಸಿ ವಿಧಾನಸಭಾ ಅಧಿವೇಶನಕ್ಕೆ ಬರ್ತಾರೆ. ಆಗ ಅಲ್ಲಿನ ಮುಖ್ಯಮಂತ್ರಿಗಳಾದ revanth reddy ಅವರನ್ನೆಲ್ಲ ಬಂಧಿಸಿ ಅವರ ಮೇಲೆ ಕೇಸ್ ಹಾಕೋಕೆ ಹೇಳ್ತಾರೆ. ಇನ್ನು ಮುಖ್ಯಮಂತ್ರಿ ಹೇಳಿದ ಮೇಲೆ ಪಾಪ ಪೊಲೀಸರು ಏನು ಮಾಡ್ತಾರೆ, ಸಿ ಎಂ ಹೇಳಿದ್ದನ್ನ ಮಾಡಿದ್ರು. ಇಲ್ಲಿ ಪೊಲೀಸರು ತಪ್ಪಲ್ಲ, ಯಾಕಂದ್ರೆ ಕರ್ನಾಟಕ ಮತ್ತೆ ತೆಲಂಗಾಣದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದನ್ನ ಪೊಲೀಸರು ಮಾಡ್ತಿದ್ದಾರೆ ಅಷ್ಟೇ. ಗೆಳೆಯರೆ, ಕೇಂದ್ರದಲ್ಲಿ ವಿಪಕ್ಷ ನಾಯಕ Rahul Gandhi ಅವರಿಲ್ಲದೆ congress ಪಕ್ಷವೇ ಇಲ್ಲ. ಅವರು ಹೇಳ್ತಾರೆ ಪ್ರತಿಭಟನೆ ಮಾಡೋಕೆ ಸಂವಿಧಾನದಲ್ಲಿ ಹಕ್ಕಿದೆ ಅಂತ. ನಿಜ, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶದ ರೈತರ ಹೆಸರಲ್ಲಿ ಕೆಲ ಬ್ರೋಕರ್ಗಳು ಅರಾಜಕತೆ ಸೃಷ್ಟಿಸೋಕೆ ಹೊರಟವರ ಮೇಲೆ ಮಾಡಿದ್ರೆ ಅದು ಲಾಠಿ ಚಾರ್ಜ್, ಅದು ತಪ್ಪು, ಅವರನ್ನ ಚದುರಿಸಿದ್ರೆ ಸಂವಿಧಾನ ನಾಶ ಆಗ್ತಾ ಇದೆ ಅಂತ ರಾಹುಲ್ ಹೇಳ್ತಾನೆ. ಆದರೆ ಕರ್ನಾಟಕದಲ್ಲಿ ಅವರದ್ದೇ congress ಸರ್ಕಾರ ಇದೆ. ಇಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿದ್ದವರ ಮೇಲೆ ಲಾಠಿ ಚಾರ್ಜ್ ಆಗಿದೆ. ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಗಾಯಗಳು ಆಗಿವೆ. ಕರ್ನಾಟಕಕ್ಕೆ ಏನಾದರೂ ಬೇರೆ ಸಂವಿಧಾನ ಇದೆಯಾ ಗೆಳೆಯರೆ? ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಆಗೋ ಲಾಠಿ ಚಾರ್ಜ್ ಬಗ್ಗೆ Rahul Gandhi ಅವರದ್ದೇ ಪಕ್ಷದ ಮುಖ್ಯಮಂತ್ರಿಗಳಾದ Siddaramaiah ನವರಿಗೆ ಸಂವಿಧಾನದ ಪಾಠ ಹೇಳಬಹುದಲ್ವಾ? ಯಾಕೆ ಹೇಳಲ್ಲ? ಅಯ್ಯೋ ಬಿಡಿ, ಈ ರಾಹುಲ್ಗೆ ಅಷ್ಟೆಲ್ಲ ಮೀಟರ್ ಇಲ್ಲ.
ರೀ, ಮೀಟ್ರ್ ಅಂದರೆ ಏನೋ ಯೋಚನೆ ಮಾಡಬೇಡಿ, ಅವರ ಕಾರಲ್ಲಿ ಇರೋ ಮೀಟ್ರ್ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೇನಾದರೂ Siddaramaiah ವಿರುದ್ಧ ಮಾತಾಡಿದರೆ ಸರ್ಕಾರ ಎಲ್ಲಿ ಅಲ್ಲಾಡುತ್ತೋ ಅನ್ನೋ ಭಯ. ಇಂಥ ಕೈಲಾಗದವರು ವಿಪಕ್ಷ ನಾಯಕ. ಇನ್ನೊಂದು ಕಡೆ ತೆಲಂಗಾಣದಲ್ಲಿ ಬಿ ಆರ್ ಎಸ್ ಪಕ್ಷದ ಶಾಸಕರು adani ಫೋಟೋ ಇರೋ ಶರ್ಟನ್ನು ಹಾಕಿದರೆ ಕೇಸ್ ಹಾಕಿರೋ ಅಲ್ಲಿನ ಕಾಂಗ್ರೆಸ್ ಸರ್ಕಾರಕ್ಕೆ ರಾಹುಲ್ಲ ಹೇಳಬಹುದಲ್ಲ ರೇವಂತ, ಅದಕ್ಕೆ ಸಂವಿಧಾನದಲ್ಲಿ ಜಾಗ ಇದೆ ಅಂತ. ಅಲ್ಲಿಯೂ ಕೂಡ ರಾಹುಲ್ನ ಮಾತಾಡಲ್ಲ. ಯಾವುದೇ ಸರ್ಕಾರ ಇದ್ದರೂ ಪ್ರತಿಭಟನೆಗಳನ್ನು ಬಲವಂತವಾಗಿ ಹತ್ತಿಕ್ಕೋದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇಷ್ಟೂ ದಿನ ಕುಸ್ತಿಪಟುಗಳ ಪ್ರತಿಭಟನೆ ಸೇರಿದಂತೆ ಹಲವಾರು ಪ್ರತಿಭಟನೆಗಳಿಗೆ ಬೆಂಬಲ ಕೊಟ್ಟಿದ್ದು ಇದೇ ಕಾಂಗ್ರೆಸ್ ಸರ್ಕಾರ. ಇದೇ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿರುವಾಗ ಪ್ರತಿಭಟನೆಯನ್ನು ಹತ್ತಿಕ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿಯೋ ಅದನ್ನು ಸರ್ಕಾರವೇ ಯೋಚನೆ ಮಾಡಬೇಕು. ಗೆಳೆಯರೆ, ಈ Rahul Gandhi ಇದ್ದಾನಲ್ಲ, ಈತ ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಏನೇ ಆದರೂ ಜೋರಾಗಿ ಮಾತಾಡೋ ಹಾಗಿಲ್ಲ. ಅದ್ಯಾಕೆ ಅಂದ್ರ ಈ ಎರಡೂ ರಾಜ್ಯಗಳಲ್ಲಿ ಕಾಂಗ್ರೆಸ್ಗೆ ವೋಟ್ ಹಾಕಿದವರು ಯಾರು ರಾಹುಲ್ ಗಾಂಧಿಯನ್ನ ನೋಡಿ ವೋಟ್ ಹಾಕಿಲ್ಲ, ಅಥವಾ ಸೋನಿಯಾ ಇವರ ಮಮ್ಮಿ ಇದ್ದಾರಲ್ಲ ಇವರನ್ನು ನೋಡಿ ಕೂಡ ವೋಟ್ ಹಾಕಿಲ್ಲ. ಒಟ್ಟಾಗಿ ಹೇಳಬೇಕಂದ್ರೆ ಅವರ ಕುಟುಂಬವನ್ನೇ ನೋಡಿಕೊಂಡು ವೋಟ್ ಹಾಕಿಲ್ಲ. ಅವರು ಕೊಟ್ಟಿರೋ ಬಿಟ್ಟಿ ಗ್ಯಾರಂಟಿಗೆ ಒಂದಷ್ಟು ಜನ ವೋಟನ್ನು ಒತ್ತಿದ್ರು, ಇನ್ನೊಂದಷ್ಟು ಜನ ಕರ್ನಾಟಕದ bjp ಏನು ಕಿತ್ತಾಕಿಲ್ಲ ಅಂತ ಬೇಸರದಿಂದ ಕಾಂಗ್ರೆಸ್ಗೆ ಮತ ಚಲಾಯಿಸಿದ್ರು. ಮತ್ತಷ್ಟು ಜನ ಇಲ್ಲಿನ ಕಾಂಗ್ರೆಸ್ಸಿಗರು ಏನೋ ದಬ್ಬಾಕ್ತಾರೆ ಅಂತ ಮತ ಹಾಕಿದ್ರು. ಒಟ್ಟಿನಲ್ಲಿ ಈ ಎರಡೂ ರಾಜ್ಯಗಳಲ್ಲಿ ರಾಹುಲ್ ಗಾಂಧಿಯನ್ನು ನೋಡಿ ಮತ ಹಾಕಿಲ್ಲ ಮತದಾರ ಅನ್ನೋದು ಸತ್ಯ. ಹೇಗಂದ್ರೆ ಒಂದು ಸಲ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯನ್ನು ನೋಡಿ, ರಾಹುಲ್ priyanka gandhi ಬಂದದ್ದು ಕೇವಲ ಗ್ಯಾರಂಟಿಗಳನ್ನು ಘೋಷಣೆ ಮಾಡೋಕೆ. ರ್ಯಾಲಿಗಳು ಅಥವಾ ವೇದಿಕೆ ಮೇಲೆ ಕಾಣಿಸಿಕೊಂಡದ್ದು ಮೂರು ಮತ್ತೊಂದು ಅಷ್ಟೇ. ತೆಲಂಗಾಣದಲ್ಲೂ ಇದೇ ಪರಿಸ್ಥಿತಿ. ಇಷ್ಟೇ ಯಾಕ್ರಿ, ಈ ರಾಹುಲ್ ಅದು ಐರನ್ ಲೆಗ್ ಅಂತ ಇಲ್ಲಿರೋ ಕಾಂಗ್ರೆಸ್ಸಿಗರಿಗೆ ಗೊತ್ತಾಗಿದೆ. Rahul Gandhi ಕಾಲಿಟ್ಟ ಕಡೆಯೆಲ್ಲ ಕಾಂಗ್ರೆಸ್ ಜೊತೆ ಸೇರಿಕೊಂಡಿರೋ ಮಿತ್ರ ಪಕ್ಷಗಳೇ ಮಣ್ಣು ಮುಕ್ಕಿ ಮಠ ಕಟ್ಕೋಬೇಕು ಅನ್ನೋ ಪರಿಸ್ಥಿತಿಗೆ ಬಂದಿವೆ. ಹಾಗಾಗಿಯೇ ಕರ್ನಾಟಕ ಈ ಬಾರಿಯ ಉಪಚುನಾವಣೆಯಲ್ಲಿ ಗಾಂಧಿ ಕುಟುಂಬದ ಯಾರನ್ನು ಕರ್ನಾಟಕಕ್ಕೆ ಬರೋಕೆ ಬಿಡಲಿಲ್ಲ. ಕೇರಳಕ್ಕೆ ಬಂದವರಿಗೆ ಇಲ್ಲಿಗೆ ಬರೋದೇನು ಕಷ್ಟ ಆಗಿರಲಿಲ್ಲ. ರಾಹುಲ ಬರದೇ ಇದ್ದಿದ್ರಿಂದ ಮೂರಕ್ಕೆ ಮೂರು ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದುಕೊಂಡಿದೆ. ಏನಾದರೂ ರಾಹುಲ ಬಂದಿದ್ರೆ ಅದರಲ್ಲಿ ಎರಡು ಹೋಗ್ಬಿಟ್ಟಿರ್ತಿತ್ತೋ ಏನೋ ಗೊತ್ತಿಲ್ಲ. ಅಂದರೆ ರಾಹುಲ್ ಗಾಂಧಿ ಅನ್ನೋ ಈತ ಕಾಂಗ್ರೆಸ್ಗೆ ಒಕ್ಕರಿಸಿಕೊಂಡಿರೋ ಅನಿಷ್ಟ ಅಂತ ಕರ್ನಾಟಕ ಮತ್ತು ತೆಲಂಗಾಣದ ಕಾಂಗ್ರೆಸ್ ನಾಯಕರೇ ತೀರ್ಮಾನಿಸಿದ್ದಾರೆ ಅನಿಸುತ್ತೆ. ಏನೇ ಆದರೂ ಸಂವಿಧಾನದ ಹೆಸರನ್ನು ಬಳಸೋದು, ಬಳಸಿಕೊಂಡು ಇವರಿಗೆ ಬೇಕಾದ ರೀತಿ ಆಟ ಆಡೋದು, ಬೇರೆ ಕಡೆ ಇವರದ್ದೇ ಪಕ್ಷ ಇದ್ದಾಗ ಏನು ಬೇಕಾದರೂ ಮಾಡಬಹುದಾ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತೆ. ಇದು ಗೆಳೆಯರೆ ಕಾಂಗ್ರೆಸ್ನ ಡಬಲ್ ಸ್ಟ್ಯಾಂಡ್ ಮತ್ತೆ ಇವರು ಸಂವಿಧಾನದ ಹೆಸರಲ್ಲಿ ಜನರನ್ನ ಯಾಮಾರಿಸ್ತಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.